ನಮಸ್ಕಾರ. ಕವನದ ಶೀರ್ಷಿಕೆ ಒಳನೋಟ. ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು, ಅಂತೆ ಕಂತೆಗಳ ಕಂತೆಯ ಒಗೆದು ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ನೆನ್ನೆಗಳ ಬಗ್ಗೆ ಪರಿತಪಿಸಬೇಡ, ನಾಳೆಗಳ ಗೊಡವೆಗೆ ತವಕಿಸಲು ಬೇಡ. ಇಂದಿನ ನನ್ನೆಯ ನೀನರಿತು ನಡೆ, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ಬಾರದು ಬಪ್ಪದು ಬಪ್ಪುದು ತಪ್ಪದು ಎಂದುಳಿದ ಶರಣರ ನುಡಿಗೆ ಕಿವಿಗೊಡು, ಏನಾದರಾಗಲಿ ನೀ ವಜ್ರವಾಗಿರು, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ದುರಾಸೆಯ ಸುಳಿಯಲ್ಲಿ ನೀ ಸಿಲುಕಬೇಡ, ಭ್ರಮ ನಿರಸನಗೊಂಡು ನೀ ಶೋಕಿಸಲು ಬೇಡ. ಸ್ಥಿತ ಪ್ರಜ್ಞೆಯ ಮಡಿಲಲ್ಲಿ ನೀ ಮಲಗು, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ಕಲ್ಪನೆಯ ಕಡಲಲ್ಲಿ ನೀ ಮುಳುಗಬೇಡ, ದೀಪವ ಸುತ್ತುವ ಪತಂಗವಾಗಿರಬೇಡ. ನೀ ನಿಂತ ನೆಲದ ನಿಲುವ ನೀ ನೋಡು, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ಚಳಿಗೆ ನಡುಗುವ ಬಡ ಮುದುಕನಿಗೆ ಹೊದಿಸು, ಗರ್ಭಗುಡಿಯ ಶಿವನಿಗೆ ಅದೇ ರೇಷ್ಮೆಯ ಹಾಸು. ಮಾನವತೆಯೇ ಮಹಾದೇವ ಅಲ್ಲ ಏಸು, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ಬಾಳಿನ ಯಾನದಲ್ಲಿ ಅರಿವೇ ದೋಣಿಯು ಕಾಯಕವೇ ಹುಟ್ಟು, ಅದ ಬಿಟ್ಟು ನಡೆದರೆ ಮುಳುಗುವೆ ಮರೆಯದಿರು ಈ ಗುಟ್ಟು. ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು, ನಿನ್ನ ನೀ ನೋಡು ನಿನ್ನಂತೆಯೇ ಮಾಡು. ನಮಸ್ಕಾರ.